ಭಸ್ಮಾಸುರನ ಚಿತಾಭಸ್ಮ ಇನ್ನೂ ಇರುವ ಭಾರತ ನಿಗೂಢ ಕಾಡು. ಈ ಕಪ್ಪು ಬಂಡೆಗಳು ದುರಹಂಕಾರಿ ರಾಕ್ಷಸನನ್ನು ಕೊಂದ ಅದೇ ಬೆಂಕಿಯಿಂದ ಕಪ್ಪಾಗಿವೆ ಎಂದು ಹೇಳಲಾಗುತ್ತದೆ. ಇವು ಕರ್ನಾಟಕದ ನಿಗೂಢ ಯಾನ ಗುಹೆಗಳು. ಈ ಎರಡು ಬೃಹತ್ ಬಂಡೆಗಳು ಕೇವಲ ಕಲ್ಲುಗಳಲ್ಲ. ದೊಡ್ಡದು ಶಿವನನ್ನು ಪ್ರತಿನಿಧಿಸುವ ಭೈರವೇಶ್ವರ ಶಿಖರ ಮತ್ತು ಚಿಕ್ಕದು ವಿಷ್ಣುವನ್ನು ಪ್ರತಿನಿಧಿಸುವ ಮೋಹಿನಿ ಶಿಖರ. ಈ ಕಥೆಯು ಭಸ್ಮಾಸುರನಿಗೆ ಸಂಬಂಧಿಸಿದೆ. ಅವನು ಶಿವನಿಂದ ಯಾರ ಮೇಲೆ ಕೈ ಇಟ್ಟರೂ ಅವರು ಬೂದಿಯಾಗುತ್ತಾರೆ ಎಂಬ ವರವನ್ನು ಪಡೆದನು. ನಂತರ ಅವನು ಶಿವನನ್ನು ಸ್ವತಃ ಸುಟ್ಟು ಬೂದಿಯಾಗಿಸಲು ಓಡಿದನು. ನಂತರ ವಿಷ್ಣು ಮೋಹಿನಿಯ ರೂಪವನ್ನು ಧರಿಸಿದನು ಮತ್ತು ಭಸ್ಮಾಸುರನನ್ನು ಅವಳ ನೃತ್ಯದಲ್ಲಿ ಸಿಲುಕಿಸಿ ಅವನ ತಲೆಯ ಮೇಲೆ ತನ್ನ ಕೈ ಇರುವಂತೆ ಮಾಡಿದನು. ಇದು ಅವನನ್ನು ಬೂದಿಯನ್ನಾಗಿ ಮಾಡಿತು. ಮತ್ತು ಪವಾಡಗಳು ಅಲ್ಲಿಗೆ ಮುಗಿಯುವುದಿಲ್ಲ. ದೊಡ್ಡ ಬಂಡೆಯ ಕೆಳಗೆ ಗುಹೆಯಲ್ಲಿ ಸ್ವಯಂ ಸೃಷ್ಟಿದ ಶಿವಲಿಂಗವಿದೆ. ಅದರ ಮೇಲೆ ಇಂದಿಗೂ ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಪರ್ವತದ ಇಳಿಜಾರಿನಿಂದ ನೀರು ತೊಟ್ಟಿಕ್ಕುತ್ತದೆ. ಶಿವನ ಈ ಅದ್ಭುತ ವಾಸಸ್ಥಾನವು ಲೈಕ್ಗೆ ಅರ್ಹವಾಗಿದೆ. ಕಾಮೆಂಟ್ಗಳು ಹರ ಹರ ಮಹಾದೇವೆಂದು ಬರೆಯಲು ಮರೆಯದಿರಿ.